ಗೆಳೆಯರೆ, ಈ ವಿಡಿಯೋದಾಗ Eicher four eight five second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ರಿಮೋಟ್ ಟೈರ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ, ಹುಡ್ಡ ಐತಿ ಮತ್ತು ಬಂಪರ್ ಕಂಪ್ನಿದು ಐತಿ. ಈ ಐಸರ್ ಟ್ರ್ಯಾಕ್ಟರ್ ಲೊಕೇಶನ್ ರಾಮತೀರ್ಥ ನಗರ, ಗೋಕಾಕ್ ರೋಡ, ಬೆಳಗಾವಿ. ಆ ಬೆಳಗಾವಿಯಾಗ ಈ ಟ್ರ್ಯಾಕ್ಟರ್ ನಿಮ್ಗೆ ನೋಡೋ ಸಿಗ್ತೈತಿ. ತೊಗೊಳೋರು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಕೆ ನಲವತ್ತು ಪಾಸಿಂಗ್ ಐತಿ. ಮುಂದಿನ ಟೈರು, ಹಿಂದಿನ ಟೈರು ಸ್ವಲ್ಪ ಮಟ್ಟಿಗೆ ಕಂಡೀಷನ್ ಅದಾವ. ಮತ್ತು ಏನ ಈ ಟ್ರ್ಯಾಕ್ಟ್ರಕ್ಕೆ ಆಫರ್ ಐತಪ್ಪ ಅಂದ್ರೆ, exchange also available any tractor ಅಂತ ಹೇಳ್ಯಾರ. ಅಂದ್ರೆ ನಿಮ್ಮ ಹತ್ರ ಇದ್ದ ಟ್ರ್ಯಾಕ್ಟರ್ ಕೊಟ್ಟು ಈ ಟ್ರ್ಯಾಕ್ಟರ್ ತೊಗೊಂಡು ಹೋಗಿ ಹೆಚ್ಚಿನ ಅಮೌಂಟ ಕೊಟ್ಟು ಒಯ್ಬೋದು. ಗೆಳೆಯರ, ಐಸರ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಗೆಳೆಯರು, ಒಂದು ರೋಟರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಬ್ಲೇಡು ಕೂಡ ಕಂಡೀಷನ್ ಅದಾವ, ರೋಟ್ರ್ ಕೂಡ ಕಂಡೀಷನ್ ಐತಿ. ಸೈಡ್ ಸರಪಳಿ ಬರ್ತೈತಿ. ಇದ್ರದ ರೇಟ್ ಗೆಳೆಯರೆ ಮೂವತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ಮೊದಲ ರೋಟ್ರ್ ನೋಡ್ರಿ, ನಿಮ್ಗೆ ಇಷ್ಟ ಆತಂದ್ರೆ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗಬೇಡ್ರಿ. ವ್ಯವಹಾರದಾಗ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ರೋಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರು, ಇದು ಕೂಡ ರೋಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ರೋಟ್ರ ಅಷ್ಟ ಮಾರಾಟಕ್ಕಿದೆ. ಲ್ಯಾಂಡ್ ಫೋರ್ಸ್ ರೋಟ್ರ್ ಹೆಸರು. ಆರು ಫೂಟ್ ರೋಟ್ರ್ ಐತಿ, ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಐತಿ. ಬ್ಲೇಡ್ ಒಂದು ಕಟ್ಟಾಗಿಲ್ಲ, ಬ್ಲೇಡ್ ಮಾತ್ರ ಸೂಪರ್ ಅದಾವ. ಈಗ ಟ್ಯಾಕ್ಟ್ರ್ ಇತ್ತಂದ್ರೆ ಲೂಟ್ರ ಬೇಕೇ ಬೇಕು. ರೋಟ್ರ ತೊಗೊಳೋದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ ಮೊಬೈಲ್ ನಂಬರ್ ಕೊಟ್ಟಿರ್ತೀವಿ, ಫೋನ್ ಹಚ್ಚಿ ಕೇಳ್ರಿ. ಆಮೇಲೆ ಲೊಕೇಶನ್ಗೆ ಹೋಗಿ ರೂಟ್ರ್ ನೋಡಿ ಖರೀದಿ ಮಾಡ್ಕೊಳ್ರಿ. ನೀವು ತೊಗೋದ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರು ಅದರ ರೂಟ್ರ್ ತೊಗೊಳ್ ತೊಗೊಳ್ಳಿ. ಗೆಳೆಯರಿ, ಮತ್ತೊಂದು ಸೆಕೆಂಡ್ ಹ್ಯಾಂಡ್ ರೂಟರ್ ಮಾರಾಟಕ್ಕಿದೆ. ಇದು ಕೂಡ ಗೆಳೆಯ ರೂಟರ್ ಹೊಸದೈತಿ, ಬ್ಲೇಡ್ ಹೊಸದವ, ಬ್ಲೇಡ್ ಒಂದು ಬ್ಲೇಡ್ ಕಟ್ಟಾಗಿಲ್ಲ. ನೀವು ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ಮೊದಲು ಸ್ಪಷ್ಟ ರೋಟರ್ ನೋಡ್ರಿ, ಬ್ಲೇಡ್ ನೋಡ್ರಿ. ಆಮೇಲೆ ನಿಮ್ಗೆ ಇಷ್ಟ ಆತ್ರ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ರೇಟ್ ಗೆಳೆಯರ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ, ಭಾಳ ಯೂಸ್ ಮಾಡಿಲ್ಲ. ಮತ್ತು ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಆದಷ್ಟು ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ ರೋಟ್ರ.
ಗೆಳೆಯರಿದು ಸೋನಾಲಿಕಾ ಡಿ ಐ ಅರವತ್ತು R X second hand tractor ಅಷ್ಟ ಇದು ಕೂಡ ಮಾರಾಟಕ್ಕಿದೆ. ಹುಡ್ಡ ಐತಿ, ಬಂಪರ್ ಹೊಸದೈತಿ ಗೆಳೆಯರ. ಇದಕ್ಕೆ ಪವರ್ ಸ್ಟೇರಿಂಗ ಬರ್ತೈತಿ, ಸೌಂಡ್ ಸಿಸ್ಟಮ್ ಇಲ್ಲ. ಟೈರ್ ಕೂಡ ಕಂಡೀಷನ್ ಅದಾವ, ಹಿಂದಿನ ವೇಟ್ ಅದಾವ. ಮತ್ತು ಇದ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಏಜೆಂಟ್ರು ಎರಡು ಸಾವಿರದ ಹದಿನೈದು ಮಾಡಲ್ ಐತಿ, ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಸೋನಾಲಿಕಾ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು ಗೆಳೆಯರೇ. ಈ ವಿಡಿಯೋದಾಗ ಐದು ಐಟಮ್ಸ್ ಹಾಕೀನಿ. ಎರಡು ಟ್ಯಾಕ್ಟರ್ ಅದಾವ, ಮೂರು ರೋಟರ್ ಅದಾವ. ಮೂರು ಥರದ್ದು ಬೇರೆ ಬೇರೆ ಮೊಬೈಲ್ ನಂಬರ್ ಅದಾವ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಗೆಳೆಯರೇ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿದ್ರೆ ನಿಮಗೆಲ್ಲ ವಿಡಿಯೋದಾಗ ಅರ್ಥ ಆಕೈತಿ ಅಂತ ನಾ ತಿಳಿಸ್ತೀನಿ. ಅಟ್ಟು ಮೀರಿ ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನಿಮಗೂ ಭೀ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳ, ಟೇಲರ, ರೋಟರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಖುದ್ದಾಗಿ ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಮಾರಾಟ ಮಾಡ್ಬೋದು ಅಂತ ಗೆಳೆಯರು ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ಐದು ಐಟಮ್ಸ್ ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು.